ಶ್ರೀ ಕೃಷ್ಣ ಮತ್ತು ಅಕ್ಷಯ ಪಾತ್ರೆ. ಹಿಂದಿನ ಭಾಗದಲ್ಲಿ ನೀವು ಅಕ್ಷಯ ತೃತೀಯ ಕಥೆಯನ್ನು ಕೇಳಿದಿರಿ. ಇಂದು ನಾವು ಶ್ರೀಕೃಷ್ಣ ಮತ್ತು ಅಕ್ಷಯ ಪಾತ್ರೆಯ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಪಾಂಡವರಿಗೆ ತೊಂದರೆ ಮಾಡಲು ಕೌರವರು ಅರಣ್ಯದಲ್ಲಿರುವ ಪಾಂಡವರನ್ನು ಭೇಟಿ ಮಾಡಲು ದುರ್ವಾಸ ಋಷಿಗಳನ್ನು ಕೇಳಿಕೊಳ್ಳುತ್ತಾರೆ. ಕಾರಣ, ದುರ್ವಾಸರು ಕೋಪಗೊಂಡರೆ ಶಪಿಸುತ್ತಿದ್ದರು. ದ್ರೌಪದಿ ಊಟ ಮಾಡಿದ ನಂತರ ಅಕ್ಷಯ ಪಾತ್ರೆ ಆಹಾರವನ್ನು ನೀಡುತ್ತಿರಲಿಲ್ಲ. ದ್ರೌಪದಿ ಊಟ ಮುಗಿಸಿದ ನಂತರ ದುರ್ವಾಸ ಋಷಿಗಳು ತಮ್ಮ ಅನುಯಾಯಿಗಳೊಂದಿಗೆ ಬಂದಿದ್ದರು. ಅವರು ಕೊಳದಲ್ಲಿ ಸ್ನಾನ ಮಾಡಿ ಬರುವುದರಲ್ಲಿ ಆಹಾರ ತಯಾರಿಸಬೇಕಿತ್ತು. ಆದರೆ ಅದು ಸಾಧ್ಯವಿರಲಿಲ್ಲ. ಅವಳು ದುಃಖಗೊಂಡು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಳು. ಕೃಷ್ಣ ಅವಳ ಮುಂದೆ ಕಾಣಿಸಿಕೊಂಡನು. ಆಗ ಶ್ರೀಕೃಷ್ಣನಿಗೆ ಬೇಡಿಕೊಂಡಾಗ ಶ್ರೀಕೃಷ್ಣನು ಅಕ್ಷಯ ಪಾತ್ರೆ ತರುವಂತೆ ಹೇಳಿದನು. ಆ ಬಟ್ಟಲಲ್ಲಿ ಒಂದು ಅಗುಳು ಅನ್ನದ ಕಾಳು ಅಂಟಿಕೊಂಡಿತ್ತು. ಅದನ್ನು ಶ್ರೀಕೃಷ್ಣ ತಿಂದನು. ಆಗ ಇಡೀ ವಿಶ್ವವು ಹೊಟ್ಟೆ ತುಂಬಿದೆ ಎಂದು ಹೇಳಿದನು. ಇಡೀ ದಿನ ವಿಶ್ವದಲ್ಲಿ ಹಸಿವು ಇರಲಿಲ್ಲ. ಸ್ನಾನ ಮಾಡಿ ಬರಬೇಕು ಎಂದು ಹೋದ ದುರ್ವಾಸ ಋಷಿ ಮತ್ತು ಅವರ ಅನುಯಾಯಿ ಅನುಯಾಯಿಗಳಿಗೂ ಕೂಡ ಹೊಟ್ಟೆ ತುಂಬಿತ್ತು. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.